ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ಲೇಖನಿ ಕತ್ತಿಗಿಂತ ಹರಿತ ಅಂತ ಸುಮ್ಮನೆ ಹೇಳೋದಿಲ್ಲ ನೋಡಿ. ಅಕ್ಷರಗಳಿಗೆ ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡುವಂತಹ ಶಕ್ತಿ ಇದೆ. ಇವತ್ತು ಆ ಒಂದೇ ಒಂದು ಟ್ವೀಟ್ maldives ಅನ್ನುವಂತಹ ಅರಬ್ಬಿ ಸಮುದ್ರದ ದ್ವೀಪ ರಾಷ್ಟ್ರದಲ್ಲಿ ಸುನಾಮಿಯನ್ನೇ ಎಬ್ಬಿಸ್ಬಿಟ್ಟಿದೆ. ಮುಸಲ್ಮಾನ ದ್ವೀಪ ರಾಷ್ಟ್ರ ಮಾಲ್ಡೀವ್ಸ್ನ ಆಂತರಿಕ ರಾಜಕೀಯ ಪರಿಸ್ಥಿತಿ ಮೇಲೆ ಪ್ರಹಾರವನ್ನ ಮಾಡಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಾಲ್ಡೀವ್ಸ್ನ ಪ್ರವಾಸೋದ್ಯಮ ಹಾಗೆ ಆರ್ಥಿಕತೆ ಮೇಲೆ ಚೇತರಿಸ್ಕೊಳ್ಳೋದಕ್ಕೆ ಆಗದೆ ಇರುವಂತಹ ಏಟನ್ನ ಕೊಟ್ಟುಬಿಟ್ಟಿದೆ. ಅದು ಟ್ರೇಲರ್ ಅನ್ನೋ ಹಾಗೆ ಒಂದೇ ಒಂದು ದಿನದಲ್ಲಿ 8,000 ಹೋಟೆಲ್ ಬುಕಿಂಗ್ ಕ್ಯಾನ್ಸಲ್ ಆಗಿ ಹೋಗಿದೆ. 2,500 ಫ್ಲೈಟ್ ಟಿಕೆಟ್ಗಳು ರಾತ್ರೋರಾತ್ರಿ ಕ್ಯಾನ್ಸಲ್ ಆಗಿದೆ. ನೀವು ಕೆಂಪೇಗೌಡ ಸಿನಿಮಾದಲ್ಲಿ ಆರ್ಮುಗಂ ಅಬ್ಬರಿಸೋದನ್ನು ಒಮ್ಮೆ ನೆನಪು ಮಾಡ್ಕೊಳ್ಳಿ. ನಾನು ಬೆಂಗಳೂರಲ್ಲಿ ಗುಡುಗಿದ್ರೆ ಉಡುಪಿ ಮಂಗಳೂರು ಹಾರ್ಬರ್ ನಡ್ಗೋಗುತ್ತೆ. ಎಕ್ಸಾಕ್ಟ್ಲಿ ಇದೇ ಡೈಲಾಗ್ ಮಾದರಿಯಲ್ಲಿ ಈಗ modiji lakshadweep ದಲ್ಲಿ ಓಡಾಡಿದ್ದಕ್ಕೆ maldives ಅಕ್ಷರಶಃ ಅಲ್ಲಾಡ್ ಹೋಗಿದೆ. ಆದ್ರೆ ಈ ಇಡೀ ಅಲ್ಲೋಲ ಕಲ್ಲೋಲಕ್ಕೆ ಮೂಲ ಕಾರಣ ಆ ಒಂದೇ ಒಂದು ಟ್ವೀಟ್ ಅಂತ ಹೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಆಶ್ಚರ್ಯ ಆಗುತ್ತೆ. ಆ ಟ್ವೀಟ್ ಮಾಡಿದ್ದು modiji ಅಲ್ಲ, ಮಿಸ್ಟರ್ ರೋಷನ್ ಸಿನ್ಹಾ. ಹೌದು ವೀಕ್ಷಕರೇ, modiji lakshadweep ದಿಂದ ಟ್ವೀಟ್ ಮಾಡಿದ್ದು ಒಂದಷ್ಟು ಫೋಟೋಸ್ ಹಾಗೆ ವಿಡಿಯೋಸ್ಗಳನ್ನ. ಆದರೆ ರಾಜಕೀಯ ವಿಶ್ಲೇಷಕ ರೋಷನ್ ಸಿನ್ಹಾ modiji ಯ ಆ ವಿಡಿಯೋಗಳ ಜೊತೆಗೆ ಚಿಕ್ಕದಾಗಿ ಎರಡು ಸಾಲನ್ನ ಬರೀತಾರೆ. ಅದು ಮಾಲ್ಡೀವ್ಸ್ನಲ್ಲಿರುವಂತಹ bharat ವಿರೋಧಿ ಮಂತ್ರಿಗಳನ್ನ ಟ್ರಿಗರ್ ಮಾಡಿಬಿಡುತ್ತೆ. ಅದು ಮುಂದೆ 3 ಮಂತ್ರಿಗಳ ತಲೆದಂಡಕ್ಕೆ ಕಾರಣವೂ ಆಗುತ್ತೆ. boycottmaldives ಅನ್ನುವಂತಹ ಅಭಿಯಾನಕ್ಕೆ ನಾಂದಿಯನ್ನ ಹಾಡುತ್ತೆ. ಅಕ್ಷಯ್ ಕುಮಾರ್, ಸಚಿನ್ ತೆಂಡೂಲ್ಕರ್, ಸಲ್ಮಾನ್ ಖಾನ್ ಅವರ ಟ್ವೀಟ್ಸ್ ಸೇರಿದ ಹಾಗೆ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಟ್ವೀಟ್ಗಳು, ಪೋಸ್ಟ್ಗಳು maldives ವಿರುದ್ಧ ಪ್ರವಾಹದ ಹಾಗೆ ಹರಿದು ಬರುತ್ತೆ. ಹಾಗಾದ್ರೆ ಆ ಟ್ವೀಟ್ನಲ್ಲಿ ಇದ್ದಿದ್ದೇನು? What a great move! It's a big setback to the new Chinese puppet government of Maldives. Also, it will boost tourism in Lakshadweep. Modiji ಕೇವಲ lakshadweep ವನ್ನು ಪ್ರಮೋಟ್ ಮಾಡಿ ಟ್ವೀಟ್ ಅನ್ನು ಮಾಡಿದ್ರು. ಆದರೆ ಅದಕ್ಕೆ ಮಾಲ್ಡೀವ್ಸ್ನ ಆಂಗಲ್ ಅನ್ನ ಕೊಟ್ಟಿದ್ದು ಮಿಸ್ಟರ್ ಸಿನ್ಹಾ. ಸಿನ್ಹಾ ಮಾಡಿದಂತಹ ಈ ಟ್ವೀಟ್ ಹಿಂದೆ modiji ಟೀಮ್ನ ಮಾಸ್ಟರ್ ಮೈಂಡ್ ಇರಬಹುದಾ?
You can't deny that. ಅಬ್ಬ, ಎಂತ ನಡೆ ಇದು! ಚೈನಾದ ಕೈಗೊಂಬೆ ಆಗಿರುವಂತಹ ಹೊಸ maldives ಸರ್ಕಾರಕ್ಕೆ ಇದು bharat ಕೊಡ್ತಾ ಇರುವಂತಹ ದೊಡ್ಡ ಏಟು ಅನ್ನುವಂತಹ ಅರ್ಥದ ಸೀನಾ ಅವರ ಟ್ವೀಟ್. ಮುಸಲ್ಮಾನ ದೇಶ maldives ನಲ್ಲಿ ಈಗ ಆಳ್ತಾ ಇರುವಂತಹ ಪೀಪಲ್ಸ್ ನ್ಯಾಷನಲ್ congress ಪಾರ್ಟಿಯನ್ನ ತೀವ್ರವಾಗಿ ಕೆರಳಿಸ್ಬಿಡುತ್ತೆ. ಟ್ವೀಟ್ ವಾರ್ಗೆ ಬಂದು ಬಿಡ್ತಾರೆ ಯಾರು? ಅಲ್ಲಿನ ಮೂರು ಸಚಿವರು. ಅದರಲ್ಲೊಬ್ಬ ಲೇಡಿ ಮಿನಿಸ್ಟರ್ ಮರಿಯಂ ಶಿಯುನಾ ಎಂಬಾಕೆ modiji ಯನ್ನ ಇಸ್ರೇಲ್ ಕೈಗೊಂಬೆ, ಜೋಕರ್ ಅಂತೆಲ್ಲ ಹೀಯಾಳಿಸ್ತಾಳೆ. ಆಗ ಇಡೀ ಭಾರತವೇ ತೆರಗು ಬೀಳುತ್ತೆ. maldives ಹಾಗೆ ಈ ಸಚಿವರ ವಿರುದ್ಧ boycottmaldives ಅಂತ ಟ್ರೆಂಡ್ ಅನ್ನು ಶುರು ಮಾಡಿಬಿಡ್ತಾರೆ. ಏಕಾಏಕಿ hotel bookings, flight bookings cancel ಆಗ್ತಾ ಇದ್ದ ಹಾಗೆ maldives ನ ಅಧ್ಯಕ್ಷ ಅಪಾಯದ ಮುನ್ಸೂಚನೆಯನ್ನ ಕಂಡು ಎಚ್ಚೆತ್ಕೋತಾನೆ. ಮೂರೂ ಮಿನಿಸ್ಟರನ್ನ ಸಸ್ಪೆಂಡ್ ಮಾಡ್ತಾನೆ. ಆಗ ಸೀನಾ ಅವರು ಇನ್ನೊಂದು ಟ್ವೀಟ್ ಅನ್ನ ಹಾಕ್ತಾರೆ. ನೋಡಿ, ನಮಗೆ maldives ಮೇಲೆ ಯಾವ ದ್ವೇಷನೂ ಇಲ್ಲ, ಹಗೆತನನೂ ಇಲ್ಲ. ಆದ್ರೆ maldives ನ ಹೊಸ ಸರ್ಕಾರ ಭಾರತದ ವಿರುದ್ಧ ಹಾಗೆ ಚೈನಾದ ಪರವಾಗಿ ಇರುವಂಥದ್ದು ತುಂಬಾ ಸ್ಪಷ್ಟವಾಗಿ ಗೊತ್ತಾಗಿದೆ. ನಾವು ಅದನ್ನ ವಿರೋಧಿಸ್ತೀವಿ. ವೀಕ್ಷಕರೇ, ಸೀನಾ ಅವರ ಮಾತಲ್ಲಿ ಸತ್ಯ ಇದೆ. maldives ಮುಸಲ್ಮಾನ ದ್ವೀಪ ರಾಷ್ಟ್ರ ನಿಜ, ಆದರೆ ಅದು ಈ ಮೊದಲು ಭಾರತವನ್ನ ಎದುರು ಹಾಕೊಳ್ಳುವಂತ ಸಾಹಸಕ್ಕೆ ಯಾವತ್ತೂ ಕೂಡ ಕೈ ಹಾಕಿರ್ಲಿಲ್ಲ. ಯಾಕಂದ್ರೆ ಅವರ ಹೊಟ್ಟೆಪಾಡು ನಡೀತಾ ಇದ್ದಿದ್ದೇ ಭಾರತದಿಂದ ಹಾಗೆ ಭಾರತದ ಪ್ರವಾಸಿಗಳಿಂದ. ಆದ್ರೆ ಹೊಸದಾಗಿ ಅಧಿಕಾರಕ್ಕೆ ಬಂದಂತಹ mohamedmuizzu ಚೀನಾದ ಜೊತೆ ಕೈಯನ್ನ ಜೋಡಿಸಿರೋದು ಮಾತ್ರ ಅಲ್ಲ, ಅದನ್ನ ಭಾರತಕ್ಕೆ ಗೊತ್ತಾಗೋ ಹಾಗೆ ಮಾಡೋದಕ್ಕೆ ಟ್ರೈ ಕೂಡ ಮಾಡ್ತಾ ಇದ್ದಾನೆ. ಮಿಸ್ಟರ್ ರೋಷನ್ ಸಿನ್ಹಾ ಇದರ ವಿರುದ್ಧ ಕೂಡ ಟ್ವೀಟ್ ಅನ್ನು ಮಾಡ್ತಾರೆ. ಸ್ನೇಹಿತರೆ, ರೋಷನ್ ಸಿನ್ಹಾ ಮೂಲತಃ ಬಿಹಾರದವರು, ಆದ್ರೆ ಈಗ ಗುಜರಾತಲ್ಲಿ ಉದ್ಯಮಿಯಾಗಿ ನೆಲೆ ನಿಂತಿದ್ದಾರೆ. ಅಪ್ಪಟ ಹಿಂದೂ ಹಾಗೆ ರಾಷ್ಟ್ರೀಯವಾದಿಯಾಗಿ ಗುರುತಿಸಿಕೊಂಡಿರುವಂತಹ ಇವರು ಸುಮಾರು 10 ವರ್ಷದಿಂದ ಟ್ವಿಟರ್ನಲ್ಲಿ ದೇಶದ್ರೋಹಿಗಳ ವಿರುದ್ಧ, ಸೆಕ್ಯುಲರಿಸ್ಟ್ಗಳ ವಿರುದ್ಧ ಯುದ್ಧವನ್ನು ನಡೆಸ್ತಾನೆ ಇದ್ದಾರೆ. 1.5 ಲಕ್ಷಕ್ಕೂ ಹೆಚ್ಚು ಜನ ಫಾಲೋವರ್ಸ್ ಹೊಂದಿರುವಂತಹ ಇವರ ಟ್ವಿಟರ್ ಅಕೌಂಟ್ ಹಲವಾರು ಬಾರಿ ಟಾರ್ಗೆಟ್ ಕೂಡ ಆಗಿದೆ. 2-3 ಬಾರಿ ಅಕೌಂಟ್ಗಳನ್ನ ಪರ್ಮನೆಂಟ್ ಆಗಿ ಕಳ್ಕೊಂಡಿದ್ದಾರೆ ಕೂಡ. ಈಗ 2016ರಿಂದ ಈಚೆಗೆ ಮತ್ತೆ ಹೊಸ ಅಕೌಂಟ್ ಮೂಲಕ ಬಂದು ಲಕ್ಷಾಂತರ ಫಾಲೋವರ್ಸ್ಗಳನ್ನ ಗಳಿಸ್ಕೊಂಡಿದ್ದಾರೆ. ದೇಶದ ಪರವಾಗಿ, ಧರ್ಮದ ಪರವಾಗಿ ಧ್ವನಿ ಎತ್ತೋ ಇವರಿಗೆ ನಿನ್ನೆ maldives ಘಟನೆಯ ನಂತರ ಸಾಲು ಸಾಲು ಕೊಲೆ ಬೆದರಿಕೆಗಳು ಬಂದಿವೆ. ಇನ್ಬಾಕ್ಸ್ನಲ್ಲಿ ಬೆದರಿಕೆ ಹಾಗೆ ಅಶ್ಲೀಲ ಬೈಗುಳಗಳ ಸುರಿಮಳೆನೇ ಆಗಿದೆ.
ಆದ್ರೆ ಅವೆಲ್ಲದಕ್ಕಿಂತ ದೊಡ್ಡ ಸಂಖ್ಯೆಯಲ್ಲಿ boycottmaldives ಅಭಿಯಾನಕ್ಕೆ ಬೆಂಬಲ ಸಿಕ್ಕಿದೆ. ಖುದ್ದು ಕೇಂದ್ರ ಸರ್ಕಾರ ಕೂಡ ಜನರ ಈ ಭಾವನೆಗೆ ಸ್ಪಂದನೆಯನ್ನ ನೀಡಿದೆ. modiji ಗೆ lakshadweep ದ ಪ್ರವಾಸೋದ್ಯಮವನ್ನ ಬೆಳೆಸೋದು ಪ್ರಮುಖ ಉದ್ದೇಶವಾಗಿತ್ತು. ಆದ್ರೆ ಔಟ್ ಆಫ್ ಸಿಲೆಬಸ್ ಅನ್ನೋ ಹಾಗೆ maldives ಬಂದು ಬಾಯ್ಕಾಟ್ ಅಭಿಯಾನಕ್ಕೆ ತುತ್ತಾಗಿ ಹೋಯ್ತು ನೋಡಿ. bharat ದಿಂದ ಬರ್ತಾ ಇದ್ದಂತಹ ದೊಡ್ಡ ಮೊತ್ತದ ಎಕನಾಮಿಯನ್ನ maldives ಕಳ್ಕೊಳ್ತು. ಇನ್ಫ್ಯಾಕ್ಟ್ ಸಿನ್ಹಾ modiji ಅವರು lakshadweep ಕ್ಕೆ ಹೋದಾಗ್ಲೇ ಈ maldives ನ ಆಂಟಿ ಇಂಡಿಯಾ ಬುದ್ಧಿಯನ್ನ, ಭಾರತೀಯರ ಬಗ್ಗೆ ಅವರು ಮಾತಾಡುವಂತಹ ಕೀಳು ಮಾತುಗಳನ್ನ ಎಲ್ಲವನ್ನು ಕೂಡ ಎಕ್ಸ್ಪೋಸ್ ಮಾಡಿದ್ರು. ಕೆಲವು ದಿನಗಳ ಹಿಂದೆ maldives ನ ಒಂದು ಪತ್ರಿಕೆ bharat ದ ಬಗ್ಗೆ ಅವಹೇಳನಕಾರಿಯಾಗಿ ಸುದ್ದಿಯನ್ನ ಮಾಡತ್ತೆ. bharat ದಿಂದ maldives ಗೆ ಬರುವಂತಹ ಪ್ರವಾಸಿಗಳಿಗೆ ಒಂದು ಮಿನಿಮಮ್ ಕ್ಯಾಪ್ ಇಡಬೇಕು, ಅಂದ್ರೆ ಮಿನಿಮಮ್ ಬಜೆಟ್ ತರ ಇಡಬೇಕು. ಈ ಇಂಡಿಯನ್ಸ್ ಇಲ್ಲಿ ಬಂದು ಎಲ್ಲಾ ರೂಮ್ಗಳನ್ನ ಆಕ್ಯುಪೈ ಮಾಡ್ಕೋತಾರೆ, ಆದ್ರೆ ಬಿಸ್ನೆಸ್ ಮಾತ್ರ ಕೊಡಲ್ಲ, ಇವರು ದುಡ್ಡನ್ನೇ ಬಿಚ್ಚೋದಿಲ್ಲ ಅಂತೆಲ್ಲ ಹೀನಾಯವಾದಂತಹ ಮಾತುಗಳನ್ನ ಬರೆಯತ್ತೆ maldives ನ ಪತ್ರಿಕೆ. ಯುರೋಪಿಯನ್ ಪ್ರವಾಸಿಗಳ ಜೊತೆ ಭಾರತೀಯ ಪ್ರವಾಸಿಗಳನ್ನ ಕಂಪೇರ್ ಮಾಡಿ ನಮ್ಮನ್ನ ತುಂಬಾ ಕೀಳಾಗಿ ಬಿಂಬಿಸಲಾಗತ್ತೆ. ಇದನ್ನ ಸ್ವಾಭಿಮಾನಿ ಭಾರತೀಯರು ಹೇಗೆ ತಾನೇ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಹೇಳಿ? maldives ಗೆ ಬುದ್ಧಿಯನ್ನ ಕಲಿಸೋದಕ್ಕೆ ಇಡೀ ಭಾರತವೇ ನಿರ್ಧಾರ ಮಾಡಿ ಆಗಿದೆ. modiji ಯ ಮಾತಿನ ಹಾಗೆ ನಮ್ಮದೇ lakshadweep ವನ್ನ maldives ದ್ವೀಪವನ್ನ ಮೀರಿಸೋ ಮಟ್ಟಕ್ಕೆ ತಂದು ನಿಲ್ಲಿಸುವಂತಹ ನಿರ್ಧಾರಕ್ಕೆ ಭಾರತೀಯರು ಬಂದಿದ್ದಾರೆ. ಅಂಡ್ maldives ನ ಅವನತಿ ಶುರು ಆಗ್ ಹೋಗಿದೆ. So thanks to Mister Roshan Sinha and very big thanks to modiji. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.